ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಬಸವರಾಜ ರೋಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬಗ್ಗೆ ದಲಿತ ನಿವಾಸಿಗಳ ಆಕ್ರೋಶ. ವಾರ್ತೆಯ ವಿವರ. ಇಂದು ಹುಲಸೂರು ತಾಲೂಕಿನ ಬೇಲೂರಿನ ಬಸವರಾಜ ರೋಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಬೇಲೂರ ತಾಲೂಕಾ ಹುಲಸೂರು ಇವರ ವಿರುದ್ಧ ದೂರು ಸಲ್ಲಿಸುವ ಕುರಿತು. ಬೇಲೂರು ಗ್ರಾಮದ ದಲಿತ ಓಣಿಯ ನಿವಾಸಿಯಾದ ನಾವುಗಳು ತಮ್ಮಲ್ಲಿ ಗ್ರಾಮ ಪಂಚಾಯತ್ ಬೇಲೂರು ಪಿಡಿಒ ರವರಾದ ಬಸವರಾಜ ರೋಗಿಯವರು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಮನಬಂದಂತೆ ಅಧ್ಯಕ್ಷರ ಜೊತೆಗೂಡಿ ಸರ್ಕಾರದ ಕೆಪಿಟಿಟಿ ನಿಯಮ ಪಾಲನೆ ಮಾಡದೆ ಈ ಕೆಳಗಿನ ಯೋಜನೆಗಳಲ್ಲಿ ಕಾಮಗಾರಿ ಮಾಡದೆ ಹಣ ದುರ್ಬಳಕೆ ಮಾಡಿರುತ್ತಾರೆ. ಹದಿನೈದನೇ ಹಣಕಾಸು ಯೋಜನೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ನಾಲ್ಕನೇ ಸಾಲಿನ ಆಯವ್ಯಯ ನಿಧಿ ಒಂದರಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಖರ್ಚು ವೆಚ್ಚದಲ್ಲಿ ಕುಡಿಯುವ ನೀರು ನಿರ್ವಹಣೆಯ ಖಾತೆಯ ಹಣದಲ್ಲಿ ಅವ್ಯವಹಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ವ್ಯವಹಾರ. ಈ ಸ್ವತ್ತು ಡಿಜಿಟಲ್ ಖಾತೆ ನೀಡಲು ಹತ್ತು ಸಾವಿರ ರೂಪಾಯಿ ಪಡೆದು ತೆರಿಗೆ ಮಾಡದೆ ನೀಡದೆ ಜನರಿಗೆ ವಂಚನೆ ಮಾಡುತ್ತಿರುವ ಕುರಿತು. ಹೀಗೆ ಹಲವಾರು ಯೋಜನೆಗಳು ಸರ್ಕಾರದ ಮಹತ್ವಾಕಾಂಕ್ಷಿ ಕಲ್ಯಾಣ ಕಾರ್ಯಗಳನ್ನು ಮಾಡಲು ರೂಪರೇಷ ತಯಾರಿಸಿದೆ. ಒಟ್ಟು ಅನುದಾನದಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಜನರಿಗೆ ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಐದರಷ್ಟು ಮೀಸಲಾತಿ ಇದೆ. ದಲಿತರ ಓಣಿಯಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಬಿಟ್ಟು ಅವರಿಗೆ ಮನಬಂದಂತೆ ಹದಿನೈದನೇ ಹಣಕಾಸು ಯೋಜನೆಯ ಅನುದಾನ ದುರುಪಯೋಗಪಡಿಸಿಕೊಂಡು ಕೆಲಸ ಮಾಡದೆ ಸಿಕ್ಕವರ ಹೆಸರಿಗೆ ಹಣವನ್ನು ಇ ಗ್ರೂಮ್ ಸರ್ವೆ ಪಿಎಫ್ಎಂಎಸ್ ಮೂಲಕ ಪಿಡಿಒ ಮತ್ತು ಅಧ್ಯಕ್ಷರು ದುರ್ಬಳಕೆ ಮಾಡಿರುತ್ತಾರೆ. ಹೀಗಾಗಿ ಇಂತಹ ಭ್ರಷ್ಟ ಅಧಿಕಾರಿಗಳಾದ ಶ್ರೀ ಬಸವರಾಜ ರೋಗಿ ಮತ್ತು ಅಧ್ಯಕ್ಷರ ವಿರುದ್ಧ ತನಿಖೆ ಮಾಡಿ ಕೂಡಲೇ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದಲ್ಲಿ ಗ್ರಾಮ ಪಂಚಾಯತ್ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಈ ದೂರಿನ ಮೂಲಕ ತಮ್ಮ ಅವಗಾಹನೆಗೆ ತರಬಯಸುತ್ತೇವೆ. ಭೀಮಶಾ ವಾಗ್ಮಾರೆ, ಸೋಪನ್ರಾವ್ ವಾಗ್ಮಾರೆ, ಬಂಡಪ್ಪ ಮಂಜ್ಗೂರಿ, ಮಹಾದೇವ್ ಸುಂಕಾಳೆ, ಯೋಗೇಶ್ ರಾಜ್ಗುರು, ಭೀಮ ಮಾರ್ಬಲೆ, ಗುರುನಾಥ್ ವಾಗ್ಮಾರೆ, ದುಪತ್ಬೈ ಕಾಂಬ್ಳೆ, ಸಂಜು ಕಾಂಬ್ಳೆ, ಶ್ಯಾಮ್ ಮಾರ್ಬಲೆ, ಸುಶೀಲ್ ಕುಮಾರ್ ಮಚಕುರೆ, ಬಾಬುರಾವ್ ಲಕ್ಷ್ಮಣ್ ಗಾಯಕ್ವಾಡ್, ಶ್ಯಾಮರಾವ್ ಲಕ್ಷ್ಮಣ್ ಆನಂದೆ, ಷಣ್ಮುಖ ರಾಜಗುರು, ನಿಖಿಲ್ ಬೆಳೆ, ಕಾಶಿನಾಥ್ ಲೋತೆ, ಅನಿಲ್ ಗೋಪಾಳೆ, ಕಲ್ಲಪ್ಪ ವಿಠಲ್ ವಾಗ್ಮಾರೆ ಇವರುಗಳು ಕೂಡ K J news India ವಾಹಿನಿಗೆ ವರದಿ ಕೊಡಲಾಯಿತು. ವರದಿ ಮಹಾಲಿಂಗ, K J news India ವಾಹಿನಿ, ಬೇಲೂರು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.